ನಮಸ್ತೆ ರೀ, ನಿಮ್ಮ ಹೆಸರು?
ನಮಸ್ಕಾರ. ಬಸವರಾಜೇಶ್ವರಿ.
ಈಗ ಎನ್ ಆರ್ ಬ ಪಾಟೀಲ್ ದವಾಖಾನಿಗೆ ನೀವು ಅಡ್ಮಿಟ್ ಆಗಿರಿ, ನಿಮ್ಗೆ ಏನಾಗ್ಯದ ರೀ?
ಕೈ ಬ್ಲಾಸ್ಟ್ ಆಗೈತೆ ರೀ ಮಿಷನಿಂದ. ಹೇರ್ ಹೇರ್ ಡ್ರೈ.
ಯಾವ ಮಿಷನ್ ರೀ? ಹೇರ್ ಡ್ರೈಯರ್ ಯಾವ ಕಮ್ ಆನ್ಲೈನ್ ಪ್ರಾಡಕ್ಟ್ನಾಗ ತರಿಸಿದ?
ಹ್ಞೂ, ಹಾಂ, Online product.
Okay.
ಅಂದರೆ ನಮ್ಮ ಫ್ರೆಂಡಿಗೆ ಬಂದಿದ್ರಿ ಅದು ಆನ್ಲೈನ್ ಅಂತ.
ಹಾಂ ರೀ.
ಅದಕ್ಕೆ ಆಕೆ ತಗೋ ಅಂತ ಹೇಳಿದ್ಲು, ತೊಗೊಂಡು ಇಟ್ಕೊಂಡಿದ್ದೆ. ಆ ವಾಪಸ್ಸು ವಾಟ್ಸಪ್ಪಿಗೆ ಆಕಿ ಓಪನ್ ಮಾಡಿ ವಾಟ್ಸಪ್ಪಿಗೆ ಹಾಕಿದ್ದೆ. ಅದೇನೋ ಹೆಂಗಾತ ಏನೋ ಚೆಕ್ ಮಾಡ್ಬೇಕಂತ ಹಾಕಿದ್ದೆ. ಸ್ವಿಚ್ಚಿಗೆ ಹಾಕಿ ಬಟನ್ ಕೈಯಾಗ ಬ ಬಟನ್ ಹಾಕಿದೆ. ಅವಾಗನ ಇಮಿಡಿಯೇಟ್ಲಿ ಬ್ಲಾಸ್ಟ್ ಆಯ್ತು.
ಅವಾಗ ಬ್ಲಾಸ್ಟ್ ಆತನ್ರಿ ಅದು?
ಹ್ಞೂ.
ಅದು ಯಾವ ಆನ್ಲೈನಿಂದ ಪರ್ಚೇಸ್ ಮಾಡಿದ್ರಿ?
ಏನೂ ಗೊತ್ತಿಲ್ಲ ರೀ ಅದು.
ಅವ್ರು ಕಳಿಸಿ, ಅವ್ ನಿಮ್ಮ ಫ್ರೆಂಡ್ ತೊಗೊಂಡು ನಿಮಗೆ ಕಳ್ಸಿ ಕಳ್ಸಿದ್ರನ್ರಿ?
ಅವ್ರಿಗೆ ಬಂದಿದ್ರಿ ಅದು. ಹ್ಞೂ.
ಈಗ ಯಾವ ಯಾವ ದಿವಸ ಆಯ್ತು ರೀ ಇದು ನಿಮ್ಮ ಕೈಗೆ ನೋವು?
ಶುಕ್ರವಾರ ದಿನ ಆಗೈತೆ ನೋಡ್ರಿ.
ಓಕೆ. ಈಗ ಡಾಕ್ಟರ್ ಏನಂತಾರೆ?
ಎಲ್ಲ ಫುಲ್ ಈಗ ಬ ಇದು ಗಾಯ, ಹಸಿ ಗಾಯ ಎಲ್ಲ ಒಣಗಬೇಕಂತ, ಆಮೇಲೆ ಮುಂದೆ ವಿಚಾರ ಮಾಡ್ತಾರೆ.
ಯಾವುದೋ ಅನ್ನೋನ್ ವೆಬ್ಸೈಟಿಂದ ತರ್ಸಿದ ಪಾರ್ಸಲಿಂತ್ರ ಹೇರ್ ಡ್ರೈಯರಿಂತ್ರ ನಿಮ್ಮ ಕೈಗೆ ಈ ಥರ ಆಯ್ತು ಅಂದರೆ ಸ್ವಿಚ್ ಹಾಕಿದ ತಕ್ಷಣ ಸಡನ್ನಾಗಿ ಹಂಗೆ?
ಹ್ಞೂ ಹ್ಞೂ. ಹಾಂ, ಸ್ವಿಚ್ ಹಾಕಿದ ತಕ್ಷಣ ಸೆಕೆಂಡು ಇದಾಗಿಲ್ಲ ಅದು.
ಹ್ಞೂ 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 ಫುಲ್ ಬ್ಲಾಸ್ಟ್ ಆಯ್ತು ರೀ.
ಹ್ಞೂ.
ನಿಮ್ಮ ನಿಮ್ಗೆ ಅವಾಗ ಪ್ರಜ್ಞೆನೇ ತಪ್ಪಿಟ್ಟಿತ್ತಲ್ಲ?
ಇಲ್ಲ, ಪ್ರಜ್ಞೆ ಏನು ತಪ್ಪಿಲ್ಲ ರೀ ನನಗೆ.
ನೀವು ಎಚ್ಚರಿದ್ರಿ, ನಿಮ್ಗೆ ಸೆನ್ಸ್ ಆಗತ್ತಿತ್ತು ರೀ ನಿಮ್ಗೆ ಏನು ಆಗತ್ತಿತ್ತು ಅನ್ನೋದು.
ಹಾಂ. ಹ್ಞೂ ಹ್ಞೂ.
ನಿಮ್ಮ ವೈ ವಯಸ್ಸು ಎಷ್ಟು ರೀ?
ಮೂವತ್ತೈದು.
ನಿಮ್ದು ಊರು?
ನಮ್ಮದು ರಕ್ಕಸ್ಕಿ.
ರಕ್ಕಸ್ಗಿ. ನೀವು ಇದ್ರಿಂತ್ರ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನೂ ಇಲ್ಲ, ಆನ್ಲೈನಿಂದ ಪ್ರಾಡಕ್ಟ್ ಇದು ಮಾಡೋದು ತಪ್ಪು ರೀ. ಆದರೂ ಹುಷಾರಾಗಿರ್ಬೇಕು ರೀ, ನೋಡಿ ತೊಗೋಬೇಕ್ರಿ ಆನ್ಲೈನಿಂದ. ಯಾವುದೇ ಯಾಕಾಗಲಿ, ನನಗಾದಂಗೆ ಯಾರಿಗೂ ಆಗಬಾರ್ದು ಇನ್ನೊಮ್ಮೆ.